ಅಗಸ್ತ್ಯ, ನಿನ್ ಹೆಸರೇನಪ್ಪ?
ಅಗಸ್ತ್ಯ.
ನಿಮ್ ಪಪ್ಪನ ಹೆಸರು?
ಬಸವರಾಜ್.
ನಿಮ್ ಮಮ್ಮಿ ಹೆಸರು?
ಗಿರಿಜಾ.
ನಿನ್ ತಂಗಿ ಹೆಸರು?
ಅನ್ವಿತಾ.
ನಿಮ್ ಅಡ್ಡ ಹೆಸರು?
ಬೀದಿ.
ನೀ ಯಾವ ಸಾಲಿಗೆ ಹೋಗ್ಯಪ್ಪ?
ಅಂಗನವಾಡಿ.
ನಿಮ್ ಮೇಡಮ್ ಹೆಸರೇನು?
ರತ್ನ ಮೇಡಮ.
ನಾಡ ಹಬ್ಬ ಅಂತ ಯಾವ್ದು ಕರೀತಾರ?
ಮೈಸೂರು ದಸರಾ.
ರಾಷ್ಟ್ರ ಪ್ರಾಣಿ?
ಹುಲಿ.
ರಾಷ್ಟ್ರ ಪಕ್ಷಿ?
ನವಿಲ.
ರಾಷ್ಟ್ರೀಯ ಹೂವು? ರಾಷ್ಟ್ರೀಯ ಹೂವು?
ಕಮಲ.
ರಾಷ್ಟ್ರಪಿತ?
ಗಾಂಧೀಜಿ.
ರಾಷ್ಟ್ರೀಯ ಹಣ್ಣು?
ಮಾವಿನಕಾಯಿ.
ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟವರು?
ಗಾಂಧೀಜಿ.
ಮಾತೃಭಾಷೆ?
ಕನ್ನಡ.
ರಾಷ್ಟ್ರ ಭಾಷೆ?
ಹಿಂದಿ.
ಮರುಭೂಮಿಯಲ್ಲಿ ವಾಸಿಸುವ ಪ್ರಾಣಿ?
ಒಂಟಿ.
ಬುದ್ಧಿವಂತ ಜೀವಿ?
ಮನುಷ್ಯ.
ABCD ಎಷ್ಟು?
26.
ಭೂಮಿಯ ಉಪಗ್ರಹ?
ಚಂದ್ರ.
ಮೊಟ್ಟ ಮೊದಲು ಚಂದ್ರನ ಮೇಲೆ ಹೋಗಿ ಬಂದವರು?
ನೀಲ್ ಆರ್ಮ್ಸ್ಟ್ರಾಂಗ್.
ಗಣಪತಿಯ ಇನ್ನೊಂದು ಹೆಸರು?
ಗಜಮುಖ.
ಗಣಪತಿಯ ತಂದೆ ತಾಯಿ ಹೆಸರು?
ಶಿವ ಪಾರ್ವತಿ.
ಗಣಪತಿಯ ವಾಹನ?
ಇಲಿ.
ಭಾರತ ದೇಶದ ಮೊದಲ ಮಹಿಳಾ IPS ಅಧಿಕಾರಿ?
ಕಿರಣ್ ಬೇಡಿ.
ಕನ್ನಡದ ಮೊದಲ ಕವಿ?
ಪಂಪ.
ರಾಮಾಯಣ ಬರೆದವರು? ರಾಮಾಯಣ ಬರೆದವರು?
ವಾಲ್ಮೀಕಿ.
ಗ್ರಾವಿಟೇಷನಲ್ ಫೋರ್ಸ್ ಕಂಡುಹಿಡಿದವರು?
ನ್ಯೂಟನ್.
ಮಾನವ ಕಂಪ್ಯೂಟರ್ ಎಂದು ಯಾರನ್ನು ಕರೆಯುತ್ತಾರೆ?
ಶಕುಂತಲಾ ದೇವಿ.
ಸಂಗೀತದ ಪಿತಾಮಹ?
ಪುರಂದರ ದಾಸರು.
ರೈತನ ಮಿತ್ರ?
ಎರೆಹುಳು.
ಬೆಳ್ಳಿ ಚುಕ್ಕಿ ಅಂತ ಯಾವ್ದು ಕರೀತಾರ?
ಶುಕ್ರ ಗ್ರಹ.
ಶ್ರೀರಾಮನ ಭಕ್ತ?
ಬಾಲ ಹನುಮಂತ.
ಸಾರ್ವತ್ರಿಕ ದ್ರಾವಕ?
ನೀರ.
ಪಿಕ್ಚರ್ ಒಳಗ ನಂಬರ್ 1 ಹೀರೋ ಆಗಿ ಮೊದಲು ಡಾಕ್ಟರೇಟ್ ಪ್ರಶಸ್ತಿ ಪಡೆದವರು?
Doctor Rajkumar.
Big boss season 11ರ winner?
Hanumantha.
Bharat ದೇಶದ ಈಗಿನ ಪ್ರಧಾನಮಂತ್ರಿ?
ನರೇಂದ್ರ ಮೋದಿ.
ಕರ್ನಾಟಕ ರಾಜ್ಯದ ಈಗಿನ ಮುಖ್ಯಮಂತ್ರಿ?
ಸಿದ್ದರಾಮಯ್ಯ.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು?
ಲಕ್ಷ್ಮೀ ಹೆಬ್ಬಾಳ್ಕರ್.
ಬಸವಣ್ಣವರು ಹುಟ್ಟಿದ ಊರು?
ಬಸವನ ಬಾಗೇವಾಡಿ.
ತಾಜ್ ಮಹಲ್ ಎಲ್ಲಿದೆ?
ಬಿಜಾಪುರ.
Silicon City?
agro. Bengaluru.
ಸೂರ್ಯನ ನಿಜವಾದ ಬಣ್ಣ?
ಬಿಳಿ.
ಸಸ್ಯದ ಸುಂದರವಾದ ಭಾಗ?
ಹೂವು.
ರಾಷ್ಟ್ರೀಯ ಆಟ?
ಹಾಕಿ ಹಾಕಿ.
ನಮ್ಮ ದೇಹದಲ್ಲಿ ವೆರಿ ಸೆನ್ಸಿಟಿವ್ ಆರ್ಗಾನ್?
ಚರ್ಮ.
ಲಾಲ್ ಬಹದ್ದೂರ್ ಶಾಸ್ತ್ರಿ.
ಡಂಪರ.
ಸಾಕು. 5 ಹಣ್ಣುಗಳ ಹೆಸರು ಹೇಳು.
ಮಾವಿನಕಾಯಿ, ಸೀತಾಫಲ, ಆರೆಂಜು, ಬನಾನಾ.
ಸಾಕು. What is your name?
My name is Agastya.
What is your father name? What is your mother name?
Father name is Girija. Mother name is Girija.
Father name? What is your sister name?
Sister name is Anvita.
ಇಂಗ್ಲಿಷ್ನಾಗ ಎದ್ ನಿಂದ್ರಾಕ ಏನಂತಾರ?
Stand up.
ಇಂಗ್ಲಿಷ್ನಾಗ ಕುಂದ್ರಾಕ?
Sit down.
ಬಾಯಿಲ್ ಅನ್ನಕ?
Come here.
ಹೋಗಣಕ?
Go.
ಜಲ್ದಿ ಹೋಗಣಕ?
Go first.
ಬೇಡ ಬೇಡ ಅನ್ನಕ?
No, no, no.
ಏನ್ ಮಾಡಕತ್ತಿ ಅನ್ನಕ?
What are you doing?
ನಾ ನಿನಗೆ ಏನ್ ಹೇಳತ್ತೀನಿ ಅನ್ನಕ?
What I am sent you?
ಎಲ್ಲಿಗೆ ಹೊಂಟಿ ಅನ್ನಕ?
Where are you going?
ನಾನು ಶಾಲೆಗೆ ಹೋಗುತ್ತೇನೆ ಅನ್ನಕ?
What I am sent you?
ನಾನು ಶಾಲೆಗೆ ಹೋಗುತ್ತೇನೆ ಅನ್ನಕ?
What I am sent you?
ನಾನು ಶಾಲೆಗೆ ಹೋಗುತ್ತೇನೆ ಅನ್ನಕ?
I am going to school.
ಮುಟ್ಟಬೇಡ ಅನ್ನಕ?
Don't touch me.
ಕೊಡು ಅನ್ನಕ?
Give me.
ತಗೋ ಅನ್ನಕ?
Take it.
Cat saying, dog saying.
Meow, meow, meow. Bow, bow, bow.
Very good boy.
Thank.